ಶಿವನಂದಿ ನ್ಯಾಚುರಲ್ಸ್ ಅಂತಂದು ಬ್ರ್ಯಾಂಡಿಂಗ್ ಮಾಡೀವಿ ಸರ್.
ಓಹೋ ಹೋ.
ಈ ಥರ ಬ್ರ್ಯಾಂಡಿಂಗ್ ಮಾಡಿ ಸರ್, ಪಾವು ಕೆ ಜಿ ಮತ್ತು ಅರ್ಧ ಕೆ ಜಿ ಬಾಟಲ್ಸ್ ಒಳಗೆ ಪ್ಯಾಕ್ ಮಾಡಿ ಕೊಡ್ತೀವಿ. ಇದಕ್ಕೆ ಏನು ಮಾಡಿರ್ತೀವಿ ಸರ್, ನಾವು ಸಕ್ಕರೆ ಬಳಸಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಮಂಗೆ natural farming ಯಾರು ರೈತರು ಬೆಳಿತಾರೆ ಅವ್ರ ಹತ್ರ ಬೆಲ್ಲ ತರ್ತೀವಿ ಸರ್.
ಓಹೋ ಹೋ ಹೋ.
ಬೆಲ್ಲ ಹಾಕಿ ಆಮೇಲೆ ಉಪ್ಪನ್ನು ಸಮೇತ ಸರ ಕೆಂಪು ಉಪ್ಪು ಬಳಸ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ದು ಈಗ ಇದು ಉಪ್ಪಿನಕಾಯಿದು ಇನ್ನೊಂದು ಏನು ಸರ್, ಕೆಮಿಕಲ್ ಮಾರ್ಕೆಟ್ನಾಗ ಸಿಗೋದು ಉಪ್ಪಿನಕಾಯಿಗೆ ನಮ್ಮ ಉಪ್ಪಿನಕಾಯಿ ಭರಣಿ ಒಳಗೆ ಸ್ಟಾಕ್ ಮಾಡಿದಂದ್ರೆ ಸರ್ ಒಂದು ವರ್ಷದ ತನಕ ಇಟ್ರು ಕೆಡಲ್ಲ ಸರ್.
ಹ್ಮ್ ಹ್ಮ್. ಕೆಡೋದಿಲ್ಲ. ಸರ್ ನಮಸ್ತೆ ಸರ್.
ಇವ್ರ ತಂದೆ.
ನಮಸ್ತೆ ಸರ್. ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ನಿಮ್ಮ ಕುಟುಂಬದ ಪರಿಚಯ ಮಾಡಿಸಿ ಸರ್.
ಸರ್ ಇವ್ರು ನಮ್ಮ ತಂದೆ ಸರ ಚಂದ್ರಶೇಖರ್ ಬಳ್ಳೊಳ್ಳಿ ಅವ್ರು ಸರ, ನೈಸರ್ಗಿಕ ಕೃಷಿಕರು ಸರ್.
ಹಾಂ ರೀ.
ಹದಿನೈದು ವರ್ಷದಿಂದ ನೈಸರ್ಗಿಕ ಕೃಷಿ ಮಾಡ್ಕೊಂತ ಬಂದಾರ ಸರ್.
ಹ್ಮ್.
ಇವ್ರು ನಮ್ಮ ತಾಯಿಯವರು ಸರ, ಶೋಭಾ ಬಳ್ಳೊಳ್ಳಿ ಅಂತ ಸರ್.
ಹಾಂ ರೀ.
ಇವ್ರು ನಮ್ಮ ಮಿಸ್ಸಸ್ ರಾಜೇಶ್ವರಿ ಅಂತ sir, B S C horticulture ಆಗ್ಯದ sir.
hmm hmm hmm. B S C horticulture.
ಹಾಂ ಸರ್, ನಾನು ನಮ್ಮದು B S C horticulture sir, ಇವ್ರದ್ದು ಬಿ ಎಸ್ ಸಿ ಹಾರ್ಟಿಕಲ್ಚರ್ ಆಗ್ಯದ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನನ್ನ ಹೆಸರು ಮಂಜುನಾಥ್ ಬಳ್ಳೊಳ್ಳಿ ಅಂತ ಸರ್, ಬಿ ಎಸ್ ಸಿ ತೋಟಗಾರಿಕೆ ಆಗೈತೆ ಸರ್.
ಹಾಂ ರೀ.
ಐದು ವರ್ಷದಿಂದ ನಾನು ನ್ಯಾಚುರಲ್ ನ್ಯಾಚುರಲ್ ಪತಿ natural farming ಮಾಡಕತ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇವ್ರು ನಮ್ಮ ಬ್ರದರ್ ಸರ್, ಚೇತನ್ ಬಳ್ಳೊಳ್ಳಿ ಅಂತ ಸರ್.
ಹ್ಮ್ ಹ್ಮ್ ಹ್ಮ್.
ಇವರು ಸಮೇತ ಎರಡು ವರ್ಷದಿಂದ natural farming ಮಾಡಕತ್ತಾರ ಸರ್.
ಹ್ಮ್ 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 ಹ್ಮ್.
ಇದು ನಮ್ಮ
ಅಂದ್ರೆ ಒಟ್ಟ ಎಲ್ಲಾರು ಏನೇ ಓದಿದ್ರು ಕೂಡ ಮಾ- ಮಾಡೋದು ನೈಸರ್ಗಿಕ ಕೃಷಿನೇ.
ಮಾಡೋದೆಲ್ಲ ನೈಸರ್ಗಿಕ ಕೃಷಿಗೆ ಬಂದೀವಿ ಸರ್ ವಾಪಸ್.
ಹ್ಮ್ ಹ್ಮ್.
ಹಾಂ ಸರ್.
ಯಾರು ಜಾಬ್ ಅಂತ ಹೋಗಿಲ್ಲ.
ಏ ಎಲ್ಲೂ ಹೋಗಿಲ್ಲ ಸರ್. ಹಾಂ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ಮ ಅಪ್ಪವ್ರು ಹೇಳಿದ್ದಂಗೆ ಬೇರೆಯವ್ರಿಗೆ ಜಾಬಿಗೆ ಹೋಗಿ ಬೇರೆ ಕಡೆ ಎಲ್ಲಿ ದುಡಿತಾರೆ, ಇನ್ನು ನಮ್ಮ ತೋಟನೇ ಐತಲ್ಲ ಅಂತಂದು ಇಲ್ಲೇ ಮಾಡ್ಕೊಂಡು ಹೊಂಟೀವಿ.
ಹ್ಮ್ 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 ಹ್ಮ್.
ಹಾಂ ಸರ್. ನಮ್ದೆಲ್ಲ ಈಗ ಪ್ರೊಡಕ್ಟ್ಸ್ ಏನು ಹಣ್ಣುಗಳೆಲ್ಲ ಬರ್ತಿರ್ತಾವೆ ಕೊಡ್ತಿರ್ತೀವಿ ಸರ್.
ಹ್ಮ್ ಹ್ಮ್.
ಈಗ ಈಗ ದಾಳಂಬ್ರಿ ಹಣ್ಣು ಬರ್ತಿರ್ತಾವೆ ಸರ್, ಸೀತಾಫಲ ಹಣ್ಣು, ಸಪೋಟ, ಮಾವಿನ ಹಣ್ಣು, ಆಮೇಲೆ ಪೇರ್ಲ, ಇವೆಲ್ಲ ಹಣ್ಣುಗಳು ಕೊಡ್ತಿರ್ತೀವಿ ಸರ್.
ಏನೇನ್ ಬೆಳಿತೀರಿ ಸರ್? ಹ್ಮ್. ಹ್ಮ್. ಹ್ಮ್.
ಆ ಲಿಂಬೆಹಣ್ಣು ಅದ್ರ ಜೊತೆಗೆ ಏನು ಮಾಡಿದ್ವಿ ಸರ, ಈ ಲಿಂಬೆಹಣ್ಣು ಜೊತೆ ನೆಕ್ಸ್ಟ್ ಏನಾದರೂ ಈಗ ಬೈ ಪ್ರಾಡಕ್ಟ್ ಕೇಳಿದ್ರು ಸರ್. ಈಗ ನಾನು ಸ ಚಿಕ್ಕವನಿದ್ದಾಗ್ಲಿದ್ದಾನು ನಮ್ಮ ತಾಯಿಯವರು ಲಿಂಬೆಕಾಯಿ ಉಪ್ಪಿನಕಾಯಿ ಮಾಡಿದ್ರಾಗ ಸ್ವಲ್ಪ ಎಕ್ಸ್ಪರ್ಟ್ ಅದಾರ ಸರ್.
ಹ್ಮ್.
ಅವರು ರುಚಿನ ನಮ್ಮ ಫ್ರೆಂಡ್ಸ್ ಎಲ್ಲ ತಿಂದಿದ್ರು ಸರ್. ಆಮೇಲೆ ಕೊಪ್ಪಳ ರೈತ ಸಾವಯವ ಸಂಘ ವತಿಯಿಂದ ರೈತ ಮಾರುಕಟ್ಟೆ ಮಾಡಿದ್ರು ಸರ್.
ಹ್ಮ್.
ಅಲ್ಲಿ ಡಿಪಾರ್ಟ್ಮೆಂಟ್ ಅವರು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಅವರೆಲ್ಲ ಟೇಸ್ಟ್ ನೋಡಿದಾಗ ಸ್ಟಾರ್ಟಿಂಗ್ ಟೇಸ್ಟ್ ನೋಡ್ಕೊಂಡು ವಾಪಸ್ ಐದೈದು ಕೆ ಜಿ ಕೇಳ್ಯಾರ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವಾಗ ನಾವೇನು ಮಾಡಿದ್ವಿ ಸರ್, ಹಿಂಗೆ ಕೇಳಕತ್ತಾರ ಡಿಮ್ಯಾಂಡ್ ಬಂದತ್ತೆ, ಮಾ ಟ್ರೈ ಮಾಡಬಾರ್ದು ಯಾಕಂತ ನಾವೇನು ಮಾಡಿದ್ವಿ ಸರ್, ಲಿಂಬಿಕಾಯಿ ಉಪ್ಪಿನಕಾಯಿಂದ ವ್ಯಾಲ್ಯೂಯೇಷನ್ ಮಾಡಿ ಲಿಂಬಿಕಾಯಿ ಉಪ್ಪಿನಕಾಯಿ ಮಾಡಿದ್ವಿ ಸರ್.
ಹ್ಮ್ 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 ಹ್ಮ್.
ಈ ಕಾಗಜಿ ಲಿಂಬುವಿಂದ ಲಿಂಬಿಕಾಯಿ ಉಪ್ಪಿನಕಾಯಿ ಮಾಡಿದ್ವಿ ಸರ್.
ಹ್ಮ್ ಹ್ಮ್.
ಈಗ ಇದನ್ನ ಏನು ಮಾಡ್ತೀವಿ ಸರ್, ಬರ್ಣಿ ಒಳಗೆ ಸ್ಟೋರ್ ಮಾಡಿರ್ತೀವಿ ಸರ್.
ಹ್ಮ್.
ಕೇಳ್ದಾಗ ಯಾರು ಕೇಳ್ತಾರಲ್ಲ ಸರ್, ಈ ಥರ ಗಾ ಪ್ಯಾಕಿಂಗ್ ಮಾಡ್ಕೊಂಡು ಕೊಡ್ತೀವಿ ಸರ್. ಈ ನಮ್ದು ಏನು ಮಾಡೀವಿ ಸರ್, ಬ್ರ್ಯಾಂಡಿಂಗ್ ಮಾಡೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನೀವು ನೋಡ್ಬೋದು ಸರ್, ಶಿವನಂದಿ ನ್ಯಾಚುರಲ್ಸ್ ಅಂತಂದು ಬ್ರ್ಯಾಂಡಿಂಗ್ ಮಾಡೀವಿ ಸರ್.
ಓಹೋ ಹೋ.
ಈ ಥರ ಬ್ರ್ಯಾಂಡಿಂಗ್ ಮಾಡಿ ಸರ್, ಪಾವು ಕೆ ಜಿ ಮತ್ತು ಅರ್ಧ ಕೆ ಜಿ ಬಾಟಲ್ಸ್ ಒಳಗೆ ಪ್ಯಾಕ್ ಮಾಡಿ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಪಾವ್ ಕೆಜಿ ಮತ್ತೆ ಅರ್ಧ ಕೆಜಿ ಬಾಟ್ಲು.
ಅರ್ಧ ಕೆ ಜಿ ಸರ್. ಹಾಂ ಸರ್. ಈಗ ಇದು ನೋಡಿ ಸರ್, ಅರ್ಧ ಕೆ ಜಿ ಬಾಟಲ್,
ಹ್ಮ್ ಹ್ಮ್ ಹ್ಮ್.
ಇದು ಅರ್ಧ K G bottle sir.
Super sir.
ಇದು ಅರ್ಧ ಕೆ ಜಿ.
ನಿಂಬೆಕಾಯಿ ಉಪ್ಪಿನಕಾಯಿ.
ಹಾಂ ಸರ್. ಈ ಉಪ್ಪಿನಕಾಯಿ ಒಳಗೆ ಏನಂದ್ರೆ ಸರ್, ಲಿಂಬೆಕಾಯಿ ಉಪ್ಪಿನಕಾಯಿ ಬೇರೆ ಮಾರ್ಕೆಟಲ್ಲಿ ಸಿಗುತ್ತೆ ಸರ್.
ಅಲ್ಲಿ ಏನು ಮಾಡ್ತಾರೆ ಸರ್, ಸಕ್ಕರೆ ಹಾಕಿ ಮಾಡ್ತಾರೆ ಸರ್. ಆಮೇಲೆ ಲಿಂಬೆಹಣ್ಣು ಯಾವುದೋ ಮಾರ್ಕೆಟ್ನಾಗ ಎಲ್ಲೋ ಕೆಮಿಕಲ್ ಬೆಳೆದಿದ್ದು ಲಿಂಬೆಹಣ್ಣು ತೊಗೊಂಬಂದು ಮಾಡ್ತಾರೆ ಸರ್.
ಹ್ಮ್.
ಆಮೇಲೆ ಅದನ್ನ ಪ್ಲಾಸ್ಟಿಕ್ ಡ್ರಮ್ ಒಳಗೆ ಶೇಖರಣೆ ಮಾಡಿ ಎಷ್ಟು ಆರು ತಿಂಗಳಗಟ್ಟಲೆ ಶೇಖರಣೆ ಮಾಡಿ ಅದನ್ನ ಮಾಡಿದ್ ನೋಡೀವಿ ಸರ್.
ಹ್ಮ್, ಹೌದು.
ಆ ಸ ಅದನ್ನ ನಾವೇನ್ ಮಾಡೀವಿ ಸರ್, ಇದನ್ನ ಇದನ್ನ ನಮ್ದು ಲಿಂಬೆಕಾಯಿ ಉಪ್ಪಿನಕಾಯಿ ಏನು ಸ್ಪೆಷಲ್ ಅಂದ್ರೆ ಕಾಗಜಿ ಲಿಂಬು ವೆರೈಟಿ ಜವಾರಿ ಲಿಂಬೆಹಣ್ಣು ಸರ್ ಇದು.
ಹ್ಮ್.
ಇದು ಸಿಪ್ಪೆ ತಳವಾಗಿರುತ್ತೆ ಸರ್.
ಹ್ಮ್.
ಆಮೇಲೆ ರಸಾಂಶ ಜಾಸ್ತಿ ಇರುತ್ತೆ ಸರ್.
ಹ್ಮ್.
ಆಮೇಲೆ ಇದಕ್ಕೆ ಏನ್ ಮಾಡಿರ್ತೀವಿ ಸರ್, ನಾವು ಸಕ್ಕರೆ ಬಳಸಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ಮಂಗ natural farming ಯಾರು ರೈತರು ಬೆಳಿತಾರೆ ಅವ್ರ ಹತ್ರ ಬೆಲ್ಲ ತರ್ತೀವಿ ಸರ್.
ಓಹೋ ಹೋ ಹೋ.
ಬೆಲ್ಲ ಹಾಕಿ ಆಮೇಲೆ ಉಪ್ಪನ್ನು ಸಮೇತ ಸರ ಕೆಂಪು ಉಪ್ಪು ಬಳಸ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಕೆಂಪು ಉಪ್ಪು ಬಳಸೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಂತಂದು ಕೆಂಪು ಉಪ್ಪು ಬಳಸ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದನ್ನು ಆಮೇಲೆ ಅರಿಶಿನ ಪುಡಿನೂ ಏನೈತಲ್ಲ ಸರ್, ಸಾವಯವದೊಳಗೆ ನೈಸರ್ಗಿಕ ಕೃಷಿ ಒಳಗೆ ಯಾರು ಬೆಳೆದಿರ್ತಾರೆ ಸರ್ ಅರಿಶಿನ ಪುಡಿ, ಅವ್ರ ಹತ್ರ ತರ್ಸ್ಕೊಂಡು ನಮ್ಮ ಮನೆಗೆ ತರ್ಸಿರ್ತೀವಿ ಸರ್.
ಹ್ಮ್.
ಅದನ್ನೇ ಈ ಉಪ್ಪಿನಕಾಯಿಗೆ ಹಾಕಿ ಅದನ್ನೇ ಮಾಡೋದು ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಖಾರ ಪುಡಿನೂ ಅಷ್ಟೇ ಸರ್. ಆಮೇಲೆ ಮೆಂತ್ಯನೂ ಏನೈತಲ್ಲ ಸರ್, natural ಫಾರ್ಮಿಂಗ್ನಾಗ ಯಾರು ಬೆಳೆದಿರ್ತಾರೆ ಅವ್ರ ಹತ್ರ ತರ್ಸೇ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದನ್ನ ಏನೈತಲ್ಲ ಸರ್, ನಮ್ದೇನು ಸರ್, ಮಾರ್ಕೆಟ್ನಾಗ ಸಿಗೋ ಉಪ್ಪಿನಕಾಯಿಗೆ ಅವರು ಕೆಮ್ ಕಮರ್ಷಿಯಲ್ ಬೇಸ್ಡ್ ಮಾಡ್ತಾರೆ ಸರ್, ಆರೋಗ್ಯಕ್ಕೆ ನೋಡಲ್ಲ ಸರ್.
ಹ್ಮ್.
ನಾವೇನ್ ಮಾಡ್ತೀವಿ ಸರ್, ತಗೊಂಡವ್ರು ಆರೋಗ್ಯನೂ ಚೆನ್ನಾಗಿರ್ಬೇಕು, ನಮಗೂ ಒಂದು ಹೆಸರು ಇರ್ಬೇಕು ಸರ್, ಅವ್ರಿಗೂ ಒಂದು ಆರೋಗ್ಯ ಸಿಕ್ತಂದ್ರೆ ನಾವು ಅವ್ರು ಮತ್ತೆ ಅವ್ರು ನಮ್ಮ ಬಾಯಿಲೆ ಪ್ರಚಾರ ಆಗತ್ತೆ ಸರ್.
ಹ್ಮ್.
ಅವ್ರು ಚೆನ್ನಾಗಿತ್ತಂದ್ರೆ ಬಾಯಿಲೆ ಪ್ರಚಾರ ಆಗತ್ತೆ, mouth to mouth ಪ್ರಚಾರ ಆಗತ್ತೆ ಸರ್.
Mouth to mouth publicity ಆಗ್ತದೆ. ಹೌದು.
ಅದಕ್ಕೆ ನಾವೇನ್ ಮಾಡಿವಿ ಸರ್, ಇದನ್ನ ಫಸ್ಟ್ ನಮ್ದು ಕ್ವಾಲಿಟಿ ಮಾಡಮ್ ಸರ್. ಆಮೇಲೆ ಕಮ್ ನಮ್ದು ಏನಾರ ಕ್ವಾಲಿಟಿ ಅವ್ರಿಗೆ ಇಷ್ಟ ಆತಂದ್ರೆ ಅವರೇ ಮೌತ್ ಟು ಮೌತ್ ಪಬ್ಲಿಸಿಟಿ ಮಾಡ್ತಾರ ಅನ್ನೋ ಸಂಬಂಧ ಈ ಉದ್ದೇಶಕ್ಕೆ ಇದನ್ನ ಮಾಡಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದಕ್ಕೆ ಕೆಮಿಕಲ್ ಪ್ರಿಸರ್ವೇಟಿವ್ಸ್ ಹಾಕಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ದು ಈಗ ಇದು ಉಪ್ಪಿನಕಾಯಿದು ಇನ್ನೊಂದು ಏನು ಸರ್, ಕೆಮಿಕಲ್ ಮಾರ್ಕೆಟ್ನ ಸಿಗೋದು ಉಪ್ಪಿನಕಾಯಿಗೆ ನಮ್ಮ ಉಪ್ಪಿನಕಾಯಿ ಭರಣಿ ಒಳಗೆ ಸ್ಟಾಕ್ ಮಾಡಿದ್ರೆ ಸರ್ ಒಂದ್ ವರ್ಷದ ತನಕ ಇಟ್ರು ಕೆಡಲ್ಲ ಸರ್.
ಕೆಡೋದಿಲ್ಲ.
ಈ ಫಂಗಸ್ ಬರೋದಾಗ್ಲಿ
ಭರಣಿ ಒಳಗೆ ಸ್ಟಾಕ್ ಮಾಡ್ತೀರಿ, ಜೊತೆಗೆ ಕಾಜಿನ ಬಾಟ್ಲಿ ಒಳಗೆ ಹಾಕ್ತೀರಿ.
ಗಾಜಿನ ಬಾಟ್ಲ್ ಒಳಗೆ. ಈಗ ಹೊರಗಡೆ ಮಾರ್ಕೆಟ್ನ ಸಿಗೋದೇನು ಸರ್, ಪ್ಲಾಸ್ಟಿಕ್ ಬಾಕ್ಸ್ ಒಳಗೆ ಸಿಗುತ್ತೆ ಸರ್.
ಪ್ಲಾಸ್ಟಿಕ್ ಬಾಟ್ಲಿ. ಹೌದು ಸರ್.
ಈ ಪ್ಲಾಸ್ಟಿಕ್ ಬಾಟ್ಲ್ ಒಳಗೆ ಇಟ್ಟದ್ರಿಂದ ಭಾಳ ದಿವಸ ಇಡಕ್ಕಾಗಲ್ಲ ಸರ್. ಆಮೇಲೆ ಇಟ್ರು ಏನ್ ಮಾಡ್ತಾರೆ ಸರ್, ಕೆಂಪ್ ಫಂಗಸ್ ಬರೋದು, ಆಮೇಲೆ ಆ ಥರ ಬರುತ್ತೆ ಸರ್.
ಹ್ಮ್.
ಈ ನಮ್ ಗಾಜಿನ ಬಾಟ್ಲ್ ಒಳಗೆ ಎಷ್ಟೇ ದಿವಸ ಇಟ್ರು ಏನಾಗಲ್ಲ ಸರ್. ಆಮೇಲೆ ಕಲರ್ನು ಚೇಂಜ್ ಆಗಲ್ಲ ಸರ್, ಟೇಸ್ಟು ಚೇಂಜ್ ಆಗಲ್ಲ, ಇಷ್ಟೇ ಇರುತ್ತೆ ಸರ್.
ಹ್ಮ್ ಹ್ಮ್. ಹ್ಮ್.
ಇದಕ್ಕಾಗಿ ಈಗ ಈ ಇದ್ರ ಸಂಬಂಧ ನಾವು ಇದನ್ನ ನೆ- ಉಪ್ಪಿನಕಾಯಿನ ಪ್ರೊಟೆಕ್ಷನ್ ಮಾಡ್ಬೇಕಂತ ರೆಡಿ ಮಾಡಿದ್ವಿ ಸರ್.
ಹ್ಮ್ ಹ್ಮ್. ಸರ್ ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್, ನೀವು ಎಷ್ಟೇ ಕಷ್ಟಪಟ್ಟು ಬೆಳೆದ್ರುನು, ಎಷ್ಟೇ ನೈಸರ್ಗಿಕವಾಗಿ ಬೆಳೆದ್ರುನು ಆ ಉಪ್ಪಿನಕಾಯಿಗೆ ಒಂದು ರುಚಿ ಕೊಡ್ಬೇಕಂದ್ರೆ ಅದಕ್ಕೆ ನಿಮ್ಮ ಶ್ರೀಮತಿ ಅವರೇ ಕಾರಣ ರೀ.
ಹೌದು.
ಆ ಹೆಂಗ್ ಅನ್ಸ್ತದ್ರಿ ನಿಮ್ಗ?
ಇಲ್ಲ, ಅವರು ಮೊದಲಿಂದಾನು ಉಪ್ಪಿನಕಾಯಿ ಮಾಡೋದ್ರಾಗ ಎಕ್ಸ್ಪರ್ಟ್ ರೀ ಅವರು.
ಹ್ಮ್.
ಭಾಳ ಜನ ಕೇಳ್ತಿದ್ರು, ಏ ಚೆನ್ನಾಗಿರ್ತಾವೆ ಚೆನ್ನಾಗಿರ್ತಾವೆ ನಿಮ್ಮ ಮನ್ಯಾಗ ಮಾಡ್ಕೊಂಡು ಇವ್ರ ಕಡೆಯಿಂದ ಮಾಡಿಸ್ಕೊಂಡು ತೊಗೊತಿದ್ರು.
ಹ್ಮ್ ಹ್ಮ್.
ಅದನ್ನೇ ನಮ್ಮ ಮಿಸ್ಸಸ್ ಅವ್ರಿಗೆ ಏನು ಹೇಳಿದೆ, ನೀವು ಮಾ ತೋಟದಲ್ಲಿ ನೈಸರ್ಗಿಕ ನಿಂಬೆಹಣ್ಣು ಬರ್ತಾವೆ, ಬರೀ ನಿಂಬೆಹಣ್ಣು ಮಾರಾಟ ಮಾಡಿದ್ರೆ ದುಡ್ಡು ಭಾಳ ಬರಲ್ಲ, ಅದನ್ನೇ ವ್ಯಾಲ್ಯೂ ಎಡಿಷನ್ ಮಾಡಿ ಅಂತೇಳಿ ಕನೇರಿ ಮಠ ಅಜ್ಜವ್ರು ಆದರು ಪಾಳೇಕರ್ ಸರ್ ಆದರು ಹೇಳ್ತಿದ್ರು.
ಹ್ಮ್.
ಅದೇ ಇದಕ್ಕೆ ನೀವೊಂದು ಉಪ್ಪಿನಕಾಯಿ ಮಾಡಿ ನೋಡೋಣ, ಯಾವ ಥರ ಆಗುತ್ತೆ ಮಾರ್ಕೆಟಿಂಗ್ ಹೆಂಗೆ ನೋಡೋಣ, ಪ್ರಯತ್ನ ಮಾಡೋಣ ಅಂತ ಅವ್ರ ಕಡೆಯಿಂದ ಮಾಡಿಸಿದ್ವಿ. ಅದನ್ನ ಮಾಡಿಸಿ ಕೊಪ್ಪಳದಲ್ಲಿ, ಬೆಂಗಳೂರಲ್ಲಿ ಎಲ್ಲ ಕಡೆ ಕಳಿಸಿದೆ.
ಹ್ಮ್. ಹ್ಮ್ ಹ್ಮ್.
ಎಲ್ಲರೂ ಒಳ್ಳೆ ಕ್ವಾಲಿಟಿ ಐತಿ, ಒಳ್ಳೆ ಟೇಸ್ಟ್ ಐತಿ, ಒಳ್ಳೆ ಐತಿ ಅಂತೇಳಿ ಪರಿಚಯ ಮಾಡ್ಕೋತ ತೊಗೊಳ್ತಾ ಇದ್ದಾರೆ. ಈ ಗಂಗಾವತಿಯಲ್ಲಿ ಆದ್ರೂ ನೀವು ತಂದು ಕೊಡಿರಿ ಸರ್ ಅಂತ ಈಗ ಆಲ್ರೆಡಿ ಕೇಳ್ಯಾರೆ ಗಂಗಾವತಿಯಲ್ಲಿ.
ಹ್ಮ್.
ಈಗ ಅದನ್ನೇ ಇದೆ ಪ್ರೊಡಕ್ಷನ್, ಈಗ ಅದನ್ನು ಮುಂದುವರಿಸಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್. ಯಾಕಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ನಿಂಬೆನೂ ಬೆಳಿತಾ ಇದ್ದೀರಿ.
ಹಾಂ, ಈಗ ನಿಂಬೆನೂ
ಹ್ಮ್, ಮನೆಯಲ್ಲಿ ಅವ್ರಿಗೂ ಒಂದು ಕೆಲಸ ಆಗ್ತದ.
ಕೆಲಸ ಆಗ್ತದೆ.
ಹ್ಮ್.
ನಮ್ಮಲ್ಲಿ ಹೊಲ್ದಾಗ ಈಗ ಕನಿಗಿರಿಯಲ್ಲಿ ಒಂದು ಮೂವ ಮೂವತ್ತು ಮೂವತ್ತೈದು ಗಿಡ ಇದ್ದವು. ಇವು ತಾವರೆಗಿರಿಯಲ್ಲಿ ಅಲ್ಲೇ ನೂರ ಇಪ್ಪತ್ತು ಗಿಡ ಇದಾವೆ.
ಹ್ಮ್ ಹ್ಮ್.
ಈಗ ಆಲ್ರೆಡಿ ಬರ್ತಾ ಇದೆ ಅಲ್ಲಿ ಕಾಗಜಿ ಲಿಂಬೆಹಣ್ಣು. ಆದರೆ ನಾವು ಲಿಂಬೆಹಣ್ಣು ಮಾರಾಟ ಮಾಡೋದಕ್ಕಿಂತ ಈ ವ್ಯಾಲ್ಯೂಯೇಷನ್ ಮಾಡಿ ಮಾರಾಟ ಮಾಡೋದ್ರಿಂದ ನಮ್ಮ ಆದಾಯನೂ ಹೆಚ್ಚಾಗುತ್ತೆ. ಎಲ್ಲರೂ ಒಂದು ನಮ್ಮದು ವಿಷ ಇಲ್ಲದ ಆಹಾರ ಪದಾರ್ಥ ತಿಂತಾರೆ ಅನ್ನೋದು ನಮ್ಮದು ನಮಗೂ ಸಂತೋಷ ಇರ್ತದೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ವಿಶೇಷವಾಗಿ ಈ ಉಪ್ಪಿನಕಾಯಿ ನಮ್ಮ ವ್ಯೂವರ್ಸ್ ಯಾರಾದರೂ ಬೇಕಂದ್ರೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀರೇನು ಸರ್?
ಹಾಂ, ಕಳಿಸ್ಕೊಡ್ತೀವಲ್ಲ ರೀ ಬೇಕಾದ್ರೆ.
ಹ್ಞೂ ಸರ್, ಪ್ರೈಸ್ ಏನಾಗ್ತದ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಏನಾಗ್ತದ, ಸ್ವಲ್ಪ ಡೀಟೇಲ್ಸ್ ಹೇಳ್ರಿ.
ಈ ಇದು ಬ ಪ್ರೈಸ್ ಏನೈತಲ್ಲ ಸರ್, ಇದು ಟೂ ಫಿಫ್ಟಿ ಗ್ರಾಮ್ಸಿಗೆ ಪಾವು ಕೆ ಜಿಗೆ ಏನೈತಲ್ಲ ಸರ್, ಎಂಬತ್ತು ರೂಪಾಯಿ ಫಿಕ್ಸ್ ಮಾಡೀವಿ ಸರ್.
ಹಾಂ ಸರ್. ಹಾಂ ರೀ. ಹ್ಞೂ ಹ್ಞೂ.
ಟ್ರಾನ್ಸ್ಪೋರ್ಟೇಷನ್ ಅವ್ರ ಊರಿನ ಮೇಲೆ ಟ್ರಾನ್ಸ್ಪೋರ್ಟೇಷನ್ ಅವ್ರಿಗೆ ಡಿಪೆಂಡ್ ಆಗ್ತದೆ ಸರ್.
ಹ್ಞೂ ಹ್ಞೂ.
ಈಗ ಇದು ಅರ್ಧ ಕೆ ಜಿದು ಏನೈತಲ್ಲ ಸರ್, ಒನ್ ಫಿಫ್ಟಿ ಮಾಡೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಯಾಕೆ ಇದ್ರದ್ದು ಅಂದ್ರೆ ಸರ್, ಗಾಜಿನ ಬಾಟ್ಲ್ ಒಳಗೆ ಸ್ಟೋರ್ ಮಾಡೋದ್ರಿಂದ ಇದ್ರದ್ದು ಇದು ಸರ್ ರೇ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹಾಂ ರೀ. ಬಾಟ್ಲ್ ಕಾಸ್ಟೇ ಜಾಸ್ತಿ ಆಗ್ತದೆ.
ಬಾಟ್ಲ್ ಕಾಸ್ಟು ಜಾಸ್ತಿ ಆಗುತ್ತೆ, ಯಾಕಂದ್ರೆ ಪ್ರಿಸರ್ವೇಟ್ ಜಾಸ್ತಿ ದಿವಸ ಬಾಳಿಕೆ ಬರುತ್ತೆ ಸರ್, ಕೆಡಂಗಿಲ್ಲ ಸರ್ ಉಪ್ಪಿನಕಾಯಿ.
ಹೌದು ರೀ. ಹ್ಞೂ.
ಆಮೇಲೆ ಇದನ್ನ ಜಾಸ್ತಿ ಇದಕ್ಕಿಂತ ಜಾಸ್ತಿ ಬಲ್ಕ್ ಬೇಕಂದ್ರೆ ಏನು ಮಾಡ್ಬೇಕು ಸರ್, ಈ ಈ ಥರ ಬ ಸ್ಟೀಲ್ can ಅಥವಾ ಬರಣಿ ಕೊಟ್ಟರೆ ಸರ್, ಈ ಥರ ಬ ಇದ್ರಾಗ ಹಾಕ್ತೀವಿ ಸರ್, ಈ ಥರ ಇದ್ರಾಗೂ ಹಾಕಿ ಕೊಡ್ತೀವಿ ಸರ್.
ಹ್ಞೂ. ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಅಂದರೆ ಅವರೇ ಭರಣಿ ತೊಗೊಂಬಂದು, ಇಲ್ಲ ಅವ್ರು ಯಾವುದಾದ್ರು can ತೊಗೊಂಬಂದು ತೊಗೊಂಡು ಹೋದ್ರೆ ಬಲ್ಕಲ್ಲೂ ಸಿಗ್ತದೆ ಮತ್ತು ರೇಟು ಕಡಿಮೆ ಆಗ್ತದೆ.
ಹಾಂ, ಇಲ್ಲ can ತೊಗೊಂಬಂದ್ರೆ ಅವರಿಗೂ ಬಲ್ಕ್ ಬಲ್ಕ್ನಾಗ ಕೊಡ್ತೀವಿ ಸರ್, ರೇಟು ಕಡಿಮೆ ಆಗ್ತದೆ. ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ. ಸೂಪರಾಗಿ ಫರ್ಮೆಂಟೇಷನ್ ಆಗೈತೆ ಸರ್.
ಹಾಂ ಸರ್.
Okay sir.
ಇದೇ ರೀತಿ ನಮ್ಮ ತೋಟದಲ್ಲಿ ಬೆಳೆಯೋ ತೊಗರಿನ ಬೇಳೆ ಮಾಡಿ ಕೊಡ್ತಿದ್ವಿ. ಆಮೇಲೆ ಶೇಂಗಾ ನೆಕ್ಸ್ಟ್ ಶೇಂಗಾ ಹಾಕ್ಬೇಕಂತ ಮಾಡಿ ಶೇಂಗಾನು ಕಾಳನ್ನು ಶೇಂಗಾ ಕೊಡ್ತೀವಿ. ಆಮೇಲೆ ಮುಂದೆ ಯಾವುದೇ ಪ್ರಾಡಕ್ಟ್ ಬಂದ್ರೂ ನಮ್ಮ ತೋಟದಿಂದ ಬಂದ್ರೂ ನನ್ನ ನಂಬರಿಂದ ನಾನು ಅಪ್ಡೇಟ್ ಮಾಡ್ತೀನಿ. ಅವಾಗ ಅಪ್ಡೇಟ್ ಮುಖಾಂತರ ಅಪ್ ನಾನು ಹೇಳ್ತಿರ್ತೀನಿ, ಅವಾಗ ನೀವು ಆರ್ಡರ್ ಮಾಡ್ಬೋದು ಅವ್ರಿಗೆ.
ಓಕೆ.